ಭೀತಿ ಸಮಸ್ಯೆ ಇರುವವರಿಗೆ ಸೂಕ್ತ ಸ್ಥಳ ಇದು.
ನಮಗೆ BP ಇದು ಸ್ವಲ್ಪ ತೊಂದರೆ ಇತ್ತು ಮೇಡಮ್.
ಆರೋಗ್ಯ ಸಮಸ್ಯೆ ಇರುವವರಿಗೆ ತಾಯಿ ಬೇಗ ಒಲಿದು ಬರ್ತಾಳೆ.
ಹೋಗೋಣ ಬನ್ನಿ ಜಾತ್ರೆಗೆ, ಹೋಗೋಣ ಬನ್ನಿ ಜಾತ್ರೆಗೆ.
ಕೆಲಸ ಕಾರ್ಯ ಇಲ್ಲದೆ ಅಲಿತಾ ಇದ್ದೆ, ಈ ತಾಯಿ ಕೆಲಸ ಕೊಡಿಸಿದ್ದಾಳೆ.
ಕೆಲಸ ಕಾರ್ಯ ಇಲ್ದೇ ಇದ್ದ ಊರಲ್ಲಿದ್ದು ಕೆಲಸ ಕಾರ್ಯ ಸಿಕ್ತು.
ಗಾಳಿ ಮಾಟ ಮಂತ್ರ ತಾಯ ತಂತ್ರ ಇಲ್ಲಿ ನಡೆಯೋದೇ ಇಲ್ಲ.
ಮುತ್ತಿನ ಪಲ್ಲಕ್ಕಿಲಿ ಮುತ್ತೈದೆ ಕುಂತವಳೆ, ಹಾ ಮುತ್ತಿನ ಪಲ್ಲಕ್ಕಿಲಿ ಮುತ್ತೈದೆ ಕುಂತವಳೆ, ಹತ್ತಾರು ಮಂದಿ ಅವಳ ಹೊತ್ತುಕೊಂಡು ಮೆರೆದವರೇ, ಹತ್ತಿರಕ್ಕೆ ಬಂದವರ ಹತ್ತಿರಕ್ಕೆ ಬಂದವರ ಎತ್ತಿಕೊಂಡು ನಡೆದವಳೆ.
ಸಾಂಸ್ಕೃತಿಕ ನಗರಿ ಮೈಸೂರು ಜಿಲ್ಲೆಯಲ್ಲಿ ಅದ್ಯಾವುದೇ ಹಬ್ಬಗಳು, ಜಾತ್ರೆಗಳು, ಉತ್ಸವಗಳು ನಡೆದರೂ ಸಹ ಅಧೂರಿಯಾಗೇ ಇರುತ್ತೆ. ಆದ್ದರಿಂದಲೇ ಮೈಸೂರು ಇಡೀ ರಾಜ್ಯದಲ್ಲಿ ತನ್ನದೇ ಆದ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇದೀಗ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಸೋಸಲೆ ಹೋಬಳಿಯ ಸೋಮನಾಥಪುರ ಗ್ರಾಮದಲ್ಲಿ ಶ್ರೀ ಚಿಕ್ಕಮ್ಮ ಚಿಕ್ಕದೇವಿ ಅಮ್ಮನವರ 26ನೇ ವರ್ಷದ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಅಧೂರಿಯಾಗಿ ವೈಭವದಿಂದ ನೆರವೇರಿದೆ.
ಎದ್ದು ಬಾರೆ ನಮಗೆ ದಯ ತೋರಿ, ನೀ ಎದ್ದು ಬಾರೆ ನಮಗೆ ದಯ ತೋರಿ.
2.5 ದಶಕಗಳಷ್ಟು ಇತಿಹಾಸ ಹಿನ್ನೆಲೆ ಇರುವ ಈ ಜಾತ್ರೆಗೆ ನೆರೆದಿದ್ದ ಭಕ್ತ ಸಾಗರ ಸಾಕ್ಷಿಯಾಗಿತ್ತು. ಇನ್ನು ನಡೆದ ವಿಶೇಷ ಪೂಜೆ, ಹೋಮ, ಮೆರವಣಿಗೆ, ಉತ್ಸವ, ಅನ್ನದಾನ ಕಾರ್ಯಕ್ರಮಗಳು ಬಹಳ ಅಚ್ಚುಕಟ್ಟಾಗಿ ನಡೆದವು. ಶುಕ್ರವಾರದಂದು ನಡೆದ ಈ ಜಾತ್ರಾ ಮಹೋತ್ಸವದಲ್ಲಿ ಮಧ್ಯಾಹ್ನ 2:30ಕ್ಕೆ ಮಹಾಮಂಗಳಾರತಿ, 3 ಗಂಟೆಗೆ ಕಾವೇರಿ ನದಿಯಿಂದ ಚಿಕ್ಕಮ್ಮ ಚಿಕ್ಕದೇವಿ ಅಮ್ಮನವರ ಕಳಸ ಪೂಜೆ ಮತ್ತು ಮೆರವಣಿಗೆಯ ಕಾರ್ಯಕ್ರಮಗಳು ಶಾಸ್ತ್ರೋಕ್ತವಾಗಿ ನಡೆದವು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಹೊರಟ ದೇವಿಯ ದರ್ಶನ ಪಡೆಯಲು ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಆಗಮಿಸಿದ್ರು. ನಿರೀಕ್ಷೆಗೂ ಮೀರಿ ಸೇರಿದ ಭಕ್ತಗಣ ತನು ಮನ ಧನವನ್ನ ನೀಡಿ ಚಿಕ್ಕಮ್ಮ ಚಿಕ್ಕದೇವಿ ಅಮ್ಮನವರ ಕೃಪೆಗೆ ಪಾತ್ರರಾದರು. ಇನ್ನು ಈ ದೇವಿಗೆ ತನ್ನದೇ ಆದ ಪವಾಡ ಹಾಗೂ ಮಹಿಮೆ ಇದ್ದು ಮೈಸೂರಿನ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಸಹಸ್ರಾರು ಭಕ್ತರು ದರ್ಶನಕ್ಕಾಗಿ ಬರ್ತಾರೆ. ಟಿ ನರಸೀಪುರಕ್ಕೆ ಬಂದವರು ಈ ತಾಯಿಗೆ ಕೈ ಮುಗಿದೇ ಹೋಗ್ತಾರೆ. ಅಷ್ಟರ ಮಟ್ಟಿಗೆ ಇಡೀ ತಾಲೂಕಿನ ಕುಲದೇವತೆಯಾಗಿ ಹೋಗಿದ್ದಾಳೆ ಶ್ರೀ ಚಿಕ್ಕಮ್ಮ ಚಿಕ್ಕದೇವಮ್ಮ.
ಆದ್ದರಿಂದ ಸುಮಾರು ವರ್ಷಗಳಿಂದಲೂ ಹಲವು ಗಂಭೀರ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಪರಿಹಾರ ನೀಡುವ ಸೂಕ್ತ ಸ್ಥಳ ಇದಾಗಿ ಹೋಗಿದೆ. ಹಾಸ್ಪಿಟಲ್ಗೆ ಹೋದರೂ ವಾಸಿಯಾಗದ ಅದೆಷ್ಟೋ ಕಾಯಿಲೆಗಳು ಈ ಕ್ಷೇತ್ರದಲ್ಲಿ ವಾಸಿಯಾಗ್ತಾ ಇದೆ. ಅಂದ್ರೆ ತಾಯಿಯ ಪವಾಡ ಇನ್ನೆಷ್ಟಿರಬೇಡ ಎಂಬುದನ್ನ ನೀವೇ ಅರ್ಥ ಮಾಡಿಕೊಳ್ಳಿ. ಇಲ್ಲಿಗೆ ಬಂದಂತಹ ಬಹುತೇಕ ಭಕ್ತಾದಿಗಳು ತಾಯಿಯ ಮಹಿಮೆ ಎಂಥದ್ದು ಎಂಬುದನ್ನು ತಮ್ಮ ಅನುಭವದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಮನುಷ್ಯನು ಸಹ ತನ್ನ ಜೀವನದಲ್ಲಿ ಹಲವು ಸಮಸ್ಯೆಗಳನ್ನು ಹೊಂದಿರ್ತಾನೆ. ದಾಂಪತ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಅದಕ್ಕೆ ಪರಿಹಾರನೂ ಸಹ ನಾವೇ ಹುಡುಕಿಕೊಳ್ಳಬೇಕಾಗುತ್ತೆ. ಆದ್ದರಿಂದ ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ತಾಯಿಯ ದರ್ಶನ ಮಾಡಿದ್ರೆ ಸಾಕು, ನಿಮ್ಮ ಸಮಸ್ಯೆಗಳನ್ನ ಈ ತಾಯಿಯ ಹತ್ರ ಹೇಳ್ಕೊಂಡ್ರೆ ತಾಯಿ ನಿಮಗೆ ಖಂಡಿತ ಒಳಿತನ್ನ ಮಾಡ್ತಾಳೆ. ಜೊತೆಗೆ ಇಲ್ಲಿ ಯಾವುದೇ ರೀತಿಯಾದ ತಡೆಯೂ ಸಹ ಅಮ್ಮನವರ ಆಜ್ಞೆಯಂತೆ ಉಚಿತವಾಗಿ ನಡೆಯುತ್ತೆ. ಮಂಗಳವಾರ ಹಾಗೂ ಭಾನುವಾರ ಅಮ್ಮನವರ ವಾಗ್ದಾನವಿರುತ್ತೆ. ಸ್ವತಃ ಅಮ್ಮನವರೇ ಬಂದು ಭಕ್ತಾದಿಗಳ ಸಮಸ್ಯೆ ಏನು ಅಂತ ಕೇಳಿ ಅವರ ಕಷ್ಟವನ್ನೆಲ್ಲ ನೀಗಿಸ್ತಾಳೆ ಅನ್ನೋದು ಭಕ್ತರ ನಂಬಿಕೆಯಾಗಿದೆ.
ಇವಾಗ ಒಂದು 6 ತಿಂಗಳಿಂದ ಬರ್ತಾ ಇದ್ದೀವಿ ಮೇಡಮ್. ನಮಗೆ BP ಇದು ಸ್ವಲ್ಪ ತೊಂದರೆ ಇತ್ತು ಮೇಡಮ್, ಮತ್ತು ಸಂತಾನ ಬಲ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ ನಮಗೆ. ಬಿಪಿದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಮಕ್ಕಳು ಕೊಡ್ತೀನಿ ಅಂತ ಹೇಳಿದ್ದಾರೆ ಅವಮ್ಮ, ಅದನ್ನ ನಂಬ್ಕೊಂಡೇ ಬಂದಿದ್ದೀವಿ. ಇಲ್ಲಿಗೆ ಬಂದಮೇಲೆ ತುಂಬ ನೆಮ್ಮದಿ ಇದೆ ಮೇಡಮ್. ನಾವು ಅಮ್ಮ ನಾನು ತುಂಬ ನಂಬಿದ್ದೀನಿ, ಒಳ್ಳೇದು ಮಾಡಿದ್ದಾರೆ. ಇಲ್ಲಿಗೆ ಬಂದಮೇಲೆ ತುಂಬ ಸಮಸ್ಯೆ ಇತ್ತು ನನಗೆ, ಇಲ್ಲಿಗೆ ಬಂದಮೇಲೆ ತುಂಬ ಕಮ್ಮಿ ಆಗಿದೆ ನನಗೆ. ಏನಿಲ್ಲ, ಎಲ್ಲ ನಂಬಿ ಬನ್ನಿ ಅಷ್ಟೇ ಹೇಳೋದು. ಅವಮ್ಮ ನಂಬಿ ಎಲ್ಲ ನಂಬಿ ಬಂದು ಬೇಡಿಕೆ ಅವಮ್ಮ ಏನು ಕೇಳಿದ್ರು ಕೊಡ್ತಾರೆ, ಏನು ಕೇಳಿದ್ರು ಮಾಡ್ತಾರೆ ಅಷ್ಟೇ.
ಮೇಡಮ್, ಸೋಮನಾಥಪುರದಿಂದ 23 ವರ್ಷದಿಂದ ಸೇವೆ ಸಲ್ಲಿಸ್ತಿದ್ದೀವಿ. ತಾಯಿ ಬಗ್ಗೆ ಮೇಡಮ್, ಕೆಲಸ ಕಾರ್ಯ ಇಲ್ದೇ ಇದ್ದ ಊರಲ್ಲಿದ್ದು ಕೆಲಸ ಕಾರ್ಯ ಸಿಕ್ತು. ಅದಲ್ಲದೆ ನಾವು ಅಪ್ಪರಿಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ. ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡಿಸಿದ್ವು JSS ಅಲ್ಲಿ, ಅಲ್ಲೂ ಟ್ರೀಟ್ಮೆಂಟ್ ವರ್ಕ್ ಆಗಲಿಲ್ಲ. ಇಲ್ಲಿ ತಾಯಿ ಹತ್ರ ಬಂದು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು ಮೇಡಮ್. ಮೇಡಮ್, ಭಕ್ತಾದಿಗಳಿಗೆ ಬೇರೆ ಕಡೆ ದುಡ್ಡು ವೇಸ್ಟ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾರೆ, ಮತ್ತು ಹುಷಾರು ತಪ್ಕೊಂಡು ಮನೇಲೆ ಟ್ರೀಟ್ಮೆಂಟ್ ತಗೊಳಕ್ಕೆ ಆಗ್ತಿಲ್ಲ. ಕೆಲವ್ರಿಗೆ ಇಲ್ಲಿ ಬಂದರೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ ದೇವಸ್ಥಾನ. ನಮ್ಮ ತಾಯಿ ಬಗ್ಗೆ ಹೇಳ್ಬೇಕಾದ್ರೆ ಭಕ್ತಿಗೋಸ್ಕರ ಒಲಿತಾರೆ. ಇನ್ನೊಂದು ಹಣಕಾಸು ವಿಚಾರ ಇದ್ದರೆ, ಪ್ರಾಬ್ಲಮ್ ಇದ್ದರೆ ಬರ್ತಾರೆ. ಒಂದು ಆಕ್ಸಿಡೆಂಟ್ ಇದ್ದರೆ ಅದು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತಾರೆ ಮೇಡಮ್. ಬೆಂಗಳೂರಿಂದ ಸುಮಾರು ಕಡೆ ಬಂದಿದ್ದಾರೆ ಮೇಡಮ್. ಬೆಂಗಳೂರು ಮತ್ತು ಮೈಸೂರು, HD ಕೋಟೆ ಮತ್ತು ನಂಜನಗೂಡು, ಇಲ್ಲಿ ನಿಯರ್ ಬನ್ನೂರಿಂದ ಬರ್ತಾರೆ, ಕೇತಿಪುರ.
ರಾಗ ಕೊಡೆ ತಾಯೇ ಪದ ಬರುವೇನಾ, ಶ್ರುತಿಯ ಕೊಡೆ ತಾಯೇ ಸ್ವರ ಸೇರಿಸುವೇನಾ. ರಾಗ ಕೊಡೆ ತಾಯೇ ಪದ ಬರುವೇನಾ, ಶ್ರುತಿಯ ಕೊಡೆ ತಾಯೇ ಸ್ವರ ಸೇರಿಸುವೇನಾ. ಅಮ್ಮ ಅಮ್ಮ ಭಕ್ತರ ಕಾಪಾಡೆ, ಅಮ್ಮ ಅಮ್ಮ ಭಕ್ತರ ಕಾಪಾಡೆ. ಮಹಿಮೆಯ ಹಾಡಲು ಅರಿಯೇ ನಮ್ಮ ವರಗಳ ನೀ ನೀಡೆ, ನಿನ್ನ ಮಹಿಮೆಯ ಹಾಡಲು ಅರಿಯೇ ನಮ್ಮ ವರಗಳ ನೀ ನೀಡೆ. ರಾಗ ಕೊಡೆ ತಾಯೇ ಪದ ಬರುವೇನಾ, ಶ್ರುತಿಯ ಕೊಡೆ ತಾಯೇ ಸ್ವರ ಸೇರಿಸುವೇನಾ.
ನಮಸ್ತೆ, ನನ್ನ ಹೆಸರು ರಾಜೇಶ್ ಕುಮಾರ್ ಅಂತ. ಇದು ಸೋಮನಾಥಪುರ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಇದು ಚಿಕ್ಕಮ್ಮ ಚಿಕ್ಕದೇವಿ ಅಂತ HD ಕೋಟೆ ಇಲ್ಲಿ ಮೂಲ ಸ್ಥಾನ ಇರೋದು ಇದು. ನಮಗೆ ನಮ್ಮ ತಾತನ ಮೇಲೆ ಇದು 25 ವರ್ಷದಿಂದ ಬರ್ತಾಯಿತ್ತು. 2 ವರ್ಷದಿಂದ ನನ್ನ ಮೇಲೆ ಬರ್ತೈತೆ. ಅಂದರೆ ವಂಶ ಪರಂಪರೆ ಮೇಲೆ ಇದು ಬರ್ತಾ ಇರೋದು ಇದು. ಸೊ ಇದು ಗೋಣಹಳ್ಳಿ ಮಾರಮ್ಮ ಅಂತ ಅಕ್ಕ ಇದು. ಅಂದರೆ 2 ದೇವರುಗಳು ಬರ್ತವೆ ಇಲ್ಲಿಗೆ. ಸೊ ವರ್ಷ ವರ್ಷ ಜಾತ್ರೆಗಳು ನಡೀತವೆ. ನೂರಾರು ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಟ್ಟಿದ್ದೀನಿ. ಸೊ ಯಾವುದೇ ಸಮಸ್ಯೆ ಬಂದ್ರೂ, ಆರೋಗ್ಯ ಸಮಸ್ಯೆ ಆಗಲಿ, ಹಣಕಾಸು ಸಮಸ್ಯೆ ಆಗಲಿ, ಬೇರೆ ಟ್ರೀಟ್ಮೆಂಟ್ ಸಮಸ್ಯೆ ಆಗಲಿ, ಏನಾದರೂ ಮನೇಲಿ ಗಾಳಿ ಮಾಟ, ಸೊ ಈ ಥರ ಸಮಸ್ಯೆಗಳು ಯಾವುದಿದ್ರೂ ಸೊ ಬಂದು ಇಲ್ಲಿ ಕೇಳ್ಕೊಂಡು ಹೋದರೆ ಸೊ ಎಂಥದ್ದೇ ಸಮಸ್ಯೆ ಇದ್ರೂ ಪರಿಹಾರ ಆಗಿಬಿಡುತ್ತೆ. ಅಂದರೆ ನಮ್ಮ ತಾತನ ಮೇಲೆ 25 ವರ್ಷ ಬಂದೈತೆ ಇದು ತಲೆಮಾರು. ಇದು 4ನೇ ತಲೆಮಾರು. ಅಂದರೆ ನಮ್ಮದು ಮೂಲ ಸ್ಥಾನ ಇದು HD ಕೋಟೆ, ಅಲ್ಲಿಂದ ತಾಯಿ ಬರೋದು ನಮಗೆ. ಸೊ ಚಿಕ್ಕಮ್ಮ ಚಿಕ್ಕದೇವಿ ಅಂತ. ಸೊ ಇನ್ನೊಂದು ಗೋಣಹಳ್ಳಿ ಮಾರಮ್ಮ ಅಂತ. ಮೇಡಮ್, ಭಕ್ತಿ ಒಂದು ಕರೆಕ್ಟಾಗಿ ಬಂದರೆ ಸೊ ನೀವು ಎಲ್ಲಿ ನಿಂತ್ಕೊಂಡು ಬೇಡ್ಕೊಂಡ್ರು ಸೊ ಸಮಸ್ಯೆಗಳು ಪರಿಹಾರ ಆಗಿಬಿಡುತ್ತೆ. ಹೌದು ಹೌದು. ಏನಂದರೆ ಇವಾಗ ಹಾಸ್ಪಿಟ್ಲಲ್ಲಿ ಈ ರಿಪೋರ್ಟ್ಗಳು ಬಂದಿದ್ರು ಸೊ ಆ ರಿಪೋರ್ಟ್ನ ಅರ್ಧ ಗಂಟೆಗೆಲ್ಲ ಬದಲಾಯಿಸ್ಬಿಟ್ಟಿದ್ದಾರೆ. ಇವತ್ತು ಹೋಗಿ ಚೆಕ್ ಮಾಡಿದ್ರೆ ನಾಳೆ ಬಂದ್ಬಿಟ್ಟು ಇಲ್ಲಿ ಬಂದು ಮಾತಾಡ್ಕೊಂಡೋಗಿ ತಾಯಿ ಕೇಳ್ಕೊಂಡು ಹೋದ್ರೇ ಪಾಸಿಟಿವ್ ಆಗಿಬಿಟ್ಟಿರುತ್ತೆ ರಿಪೋರ್ಟ್ ಎಲ್ಲ. ಅಂದರೆ ಎಲ್ಲ ಒಳ್ಳೆ ಲಕ್ಷಣಗಳಿರುತ್ತೆ. ಇವಾಗ ಹಾರ್ಟಲ್ಲಿ ಸಮಸ್ಯೆ ಇರ್ಬೋದು, ಕಿಡ್ನಿಲಿ ಸಮಸ್ಯೆ ಇರ್ಬೋದು, ಏನಂದರೆ ಈ ಕಾಲಲ್ಲೆಲ್ಲ ಸಮಸ್ಯೆ ಬರ್ತಾ ಇರ್ತವೆ. ಅಲ್ಲಿ ಒಳಗಡೆ ಓಪನ್ ಆಗಿಬಿಟ್ಟು ಅದನ್ನು ಕ್ಲಿಯರ್ ಆಗ್ತಿರಲ್ಲ. ಮೆಡಿಸನ್ನೇ ಹತ್ರ ಮೆಡಿಸನ್ನೇ ತಗೋತಾ ಇರಲ್ಲ. ಡಾಕ್ಟ್ರುಗಳೇ ಎಷ್ಟೋ ಸಲ ಇದನ್ನೆಲ್ಲ ಕಂಡುಹಿಡಿಯೋಕ್ಕಾಗ್ದೇ ಬಿಟ್ಬಿಟ್ಟಿರ್ತಾರೆ. ಸೊ ಅಷ್ಟೊಂದು ಸಮಸ್ಯೆಗಳನ್ನೇ ಪರಿಹಾರ ಆಗಿದೆ ಇಲ್ಲಿ ಮೇಡಮ್. ಮಂಗಳವಾರ, ಭಾನುವಾರ ಅಂದರೆ ಒಂದು ದೈವಶಕ್ತಿ ಯಾವಾಗಲೂ ನಮ್ಮ ಜೊತೆಲಿರಬೇಕು. ಯಾರು ಮಾಡ್ತಾರೆ, ಯಾರು ಇಲ್ಲ, ಏನೋ ಒಂದು ಮಾಡಿಬಿಡ್ತಾರೆ ಅಂತಲ್ಲ, ಯಾವಾಗಲೂ ಒಂದು ದೈವಶಕ್ತಿ ನಮ್ಮ ಜೊತೆಲಿದ್ದರೆ, ಸೊ ಒಂದು ನಂಬಿಕೆ ಇದ್ದರೆ ಒಂದು ದೈವಶಕ್ತಿ ಎಲ್ಲಾದರೂ ಇರಲಿ, ಹೆಂಗಾದ್ರೂ ಇರಲಿ, ಜೊತೆಲಿರುತ್ತೆ. ಸೊ ಅಷ್ಟೊಂದು ಮಾಟಗಳು ಬರಲ್ಲ. ಬಂದ್ರೂ ಸುಮ್ಮನೆ ಒಂದಿನ ಒಳಗಡೆ ಪರಿಹಾರ ಆಗುತ್ತೆ. ಇಲ್ಲ ಸುಮ್ಮನೆ ಒಂದು ದಿನಕ್ಕೆ ಒಂದು ದೇವರು, ಒಂದು ದಿನಕ್ಕೆ ಒಂದು ದೇವರು ಆ ಥರ ನೋಡ್ಕೊಂಡು ಹೋಗ್ತಿದ್ರೆ ಸಣ್ಣದಿದ್ರೂ ಒಂದು ನಿಂಬೆಹಣ್ಣಲ್ಲಿ ಮಾಡಿದ್ರೂ ಪರಿಹಾರ ಆಗಲ್ಲ. ಇರುತ್ತೆ ಇರುತ್ತೆ. ನಾವು ನಿತ್ಯ ಪೂಜೆ ಇಲ್ಲಿ ಬರೋದೆಲ್ಲ ಮಂಗಳವಾರ, ಭಾನುವಾರ. ಹೌದು, 3 ಗಂಟೆಗೆ ತಾಯಿ ಬರುತ್ತೆ. ಮಂಗಳವಾರ ಸಾಯಂಕಾಲ 6 ಗಂಟೆಗೆ ಬರುತ್ತೆ. ಅಂದರೆ ಎಲ್ಲ ತುಂಬ ರಶ್ ಇರುತ್ತೆ. ಸೊ ಬೇಗನೆ ಬಂದು ಹೋಗ್ಬೇಕು ಅಷ್ಟೇ. ಔಟ್ ಸೈಡಿಂದ ಬಂದವರು ಯಾವುದು ಪಾಪಗಳಾಗಲಿ ಬೇರೆ ಸಮಸ್ಯೆಗಳಾಗಲಿ ಎಲ್ಲ ಪರಿಹಾರ ಆಗಿದೆ ಅದರಲ್ಲಿ.
ಶ್ರುತಿಯ ಕೊಡೆ ತಾಯೇ ಸ್ವರ ಸೇರಿಸುವೇನಾ.